ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
అంటే మీకు అకౌంట్ దుడ్డేస్తా ఉంది కదా, దగ్గర దగ్గర 1 లక్ష పైన వస్తుంది మీకు. ఇప్పుడంతా 5 ఏండ్ల వేస్తే 1 లక్ష పైన మీ అకౌంట్లో దుడ్లు వస్తుంది. అట్లే కూడి పెట్టుకుంటే ఎంత? 1 లక్ష పైన వస్తుంది. ఏడాదికి మీకు 24,000 వస్తుంది. 5 ఏండ్లకి ఎంత వస్తుంది? నువ్వే చెప్పు ఇప్పుడు ఎంత వస్తుంది? 5 ఏండ్లకి ఎంత అవుతుంది? ఒక నెల ఏమన్నా వెనక ముందర అయితే ఒకే కింద వేస్తారు. ఒకే కింద.
విద్మహే విష్ణుపత్ని చ ధీమహి తన్నో లక్ష్మీః ప్రచోదయాత్. గంగే యమునే చైవ గోదావరి సరస్వతి నర్మదా సింధు కావేరీ జలే అస్మిన్ సన్నిధిం కురు. నూతన శుద్ధ ఘటికోత్సవ ప్రారంభోత్సవంగా యథాశక్తి మహాగణపతి షోడశోపచార పూజాంచ కరిష్యే. అనేన ధూపం సమర్పయామి, మహానైవేద్యాంచ కరిష్యే. హరి ఓం. జ్యేష్ఠరాజం బ్రహ్మణాం బ్రహ్మణస్పతి ఆనుశృణ్వన్నోతిః శ్రీరసాదనం మహాగణాధిపతయే నమః. హరి ఓం. సంకటహరణ గోవింద గోవింద హరి గోవింద, రుక్మిణీ ప్రియ గోవింద, ద్వారకావాస గోవింద. నమో పార్వతీపతయే.
రెండు ముత్యాలు ఊరికి వచ్చింది.
పోయిద్దండి ఇంకా
వాళ్ళు కుంకుమ
మేడం, నీరు ఓపెన్ నీరు.
వాళ్ళు మీరు కుంకుమ తీసుకోండి అమ్మా. కిట్లీ అవతలికి రాని, అవతలికి రా.
నువ్వు అవతలకంటారా రోజా మేడం?
మంచిది, మంచినీళ్ళు తాగే అట్లా అవకాశం అయింది. చాలా దినాలు గలాట్ చేసి ఇప్పుడే దానికి అవకాశం అయింది. కొత్తది కొత్త ఏడాదిలా నువ్వు ముట్టుకొని.
మొక్కని కాయన అయిపోతుంది. లైక్ ఈడదనక్క చెప్ ఆడే.
ಏನ್ ಚೆನ್ನಾಗಿ ಹೂವ ಬೆಳ್ದಿದ್ದಾರೆ ನೋಡಿ. ಹೂವ ಎಷ್ಟ್ ಚೆನ್ನಾಗಿ ಹೂವ ಇದೆ.
ಮೇಡಮ್, ಕಾಯಿನ್ ಬಿದ್ದಿದೆ, ಕೆಳಗಡೆ ಬಂದಿದೆ ಕಾಯಿ. ದನಕ್ಕ లోపలికి.
ಇಡೀ ಕ್ಷೇತ್ರದಲ್ಲಿ, ಇಡೀ KGF ಕ್ಷೇತ್ರದಲ್ಲಿ ಎಲ್ಲ ರಂಗಗಳಲ್ಲೂ, ಅದು ರಸ್ತೆಗಳಿರ್ಬೋದು, ಕುಡಿಯೋ ನೀರಿರ್ಬೋದು, ಹೈಮಾಸ್ಟ್ ದೀಪಗಳಿರ್ಬೋದು, APMC ಮಾರುಕಟ್ಟೆ, ಆಸ್ಪತ್ರೆ ಅಭಿವೃದ್ಧಿ, ಎಲ್ಲ ರಂಗಗಳಲ್ಲೂ ಅಭಿವೃದ್ಧಿಪಡಿಸಿರುವ ನಮ್ಮ ಮೇಡಮ್ MLA ಮೇಡಮ್ನ ಅಭಿನಂದಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಗೋಪೇನಹಳ್ಳಿಯಲ್ಲಿ ಕುಡಿಯುವ ನೀರಿನ ಘಟಕ ಒಂದು ಓಪನ್ ಮಾಡೋಕ್ಕೆ ಇವತ್ತು ಬಂದಿರ್ತಾರೆ. ಅವರಿಗೆ ಧನ್ಯವಾದ ತಿಳಿಸಿ, ಎಲ್ಲ ವಿಚಾರಗಳಲ್ಲೂ ನಮ್ಮ KGF ಕ್ಷೇತ್ರದಲ್ಲಿ ಅದು ರಸ್ತೆ ಇರ್ಬೋದು, ಕುಡಿಯುವ ನೀರಿನ ಘಟಕಗಳಿರ್ಬೋದು, ಐಮಾಸ್ ದೀಪಗಳಿರ್ಬೋದು, APMC ಮಾರುಕಟ್ಟೆ 25 ಎಕರೆ ಅದು ನಾವು ಸರ್ವೆ ಮಾಡಿದಾಗ ಇಡೀ ಮೇಡಮ್ ಅವರು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಊಟ ನೀರು ಇಲ್ದಿರ ಸರ್ವೆ ಮಾಡಿಸಿ ಅವ್ರ ಹಿಂದ್ಗಡೆ ನಿದ್ದು ಹೆಚ್ಚು ಕಮ್ಮಿ ಇಲ್ದಿರ ನೋಡಿ ಅದೇನೋ ಗುಟ್ಟುಗಳು ಇದೇನಾಗ್ತದೆ ಅಂದ್ಕೊಂಡಿದ್ದೆ ನಾನು ಅವತ್ತು. ಇವತ್ತು ನೋಡಿದರೆ ಮೇಡಮ್, ಅದು ಸದರವಾಗಿ ಇನ್ವ್ಯಾಲ್ಯುಬಲ್ ಪ್ರಾಪರ್ಟಿ ಆಗಿದೆ. ಬೆಲೆ ಬಾಳದಂತಹ ಸತ್ತನ್ನ ಅವರು ನಮ್ಮ ತಾಲೂಕು ಅವ್ರು ಕಾಪಾಡಿಕೊಟ್ಟಿದ್ದಾರೆ. ನಾವು ಇಡೀ ತಾಲೂಕು ಅವ್ರಿಗೆ ನಾವು ಋಣಿಯಾಗಿರ್ಬೇಕು. ಆ ಒಂದು APMC ಮಾರುಕಟ್ಟೆ ಆ ಒಂದು ಅದನ್ನು ಒಂದು ಸದರ ಮಾಡ್ತಾ ಇರೋದು ನೋಡಿಬಿಟ್ಟು ಆ ಒಂದು ಪ್ರಾಪರ್ಟಿ ಅದು ಕಾಪಾಡಿರೋದಕ್ಕೋಸ್ಕರ ನಾವು ಅವ್ರಿಗೆ ಋಣಿಯಾಗಿರ್ಬೇಕು. ಈ ಕುಡಿಯೋ ನೀರಿನ ಘಟಕ ಈ ಪಂಚಾಯತಿಯಲ್ಲಿ ಇನ್ನು ಸೀತಂಪಲ್ಲಿ ಒಂದಿದೆ, ಹುಲ್ಕೂರು ಕ್ರಾಸ್ ಒಂದಿದೆ, ಮಲ್ಲಹಳ್ಳಿ ಒಂದಿದೆ ಮೇಡಮ್. ಮೂರು ಊರುಗಳಲ್ಲಿ ಬಾಕಿ ಇದೆ. ಕೊಡಿಗೇನಹಳ್ಳಿ ಒಂದು ಇಷ್ಟೇ ಮೇಡಮ್. ಎಲ್ಲ ಊರುಗಳು, ಎಲ್ಲ ಗ್ರಾಮಗಳಲ್ಲಿ ನಮ್ಮ ಪಂಚಾಯತಿ ಕವರ್ ಆಗಿದೆ. ನಮ್ಮ ಪಂಚಾಯತಿಯಲ್ಲಿ ಐಮಾಸ್ ದೀಪಗಳಾಗಿವೆ, ಕುಡಿಯೋ ನೀರಿನ ಘಟಕ ಮೂರು ಹಳ್ಳಿ ಬಿಟ್ಟರೆ ಎಲ್ಲ ಹಳ್ಳಿಗಳಲ್ಲೂ ಅದು ಎಸ್ಟಿಮೇಟ್ ಆಗಿದೆ. ಇನ್ನೆಷ್ಟು ಕೆಲಸ ನಡೀತಾ ಇದೆ. ಕೆಲವು ದಿವಸಗಳಲ್ಲಿ ಅದು ಕಂಪ್ಲೀಟ್ ಆಗ್ತದೆ. ನಮ್ಮ ಪಂಚಾಯತಿವರೆಗೂ ಎಲ್ಲ ವಿಚಾರ ನಾವೇನು ಕೇಳಿದ್ರು ಕೂಡ ಅವರು ನಮಗೆ ಮಾಡಿಕೊಡ್ತಾ ಇದ್ದಾರೆ. ಮಲ್ಲಹಳ್ಳಿಯಲ್ಲಿ ಒಂದು ಚೆಕ್ ಡ್ಯಾಮ್ ಇದೇ ಪಂಚಾಯತಿಗೆ ಸೇರಿದ ಚೆಕ್ ಡ್ಯಾಮ್, ಅದು 10 ಕೋಟಿ 4-5 ಕೋಟಿ ರೂಪಾಯಿದ್ದು ಪ್ರಾಜೆಕ್ಟ್, ಅದು ಕಂಪ್ಲೀಟ್ ಆಯಿತು. ಪಾಪನಹಳ್ಳಿ ಡ್ಯಾಮು 12 ಚಿಲ್ಲರೆ ಕೋಟಿ, ಅದು ಎಸ್ಟಿಮೇಟ್ ಆಗಿದೆ. ಕೆಲಸ ಇಷ್ಟರಲ್ಲಿ ಶುರುವಾಗ್ತದೆ. ನಮ್ಮ ಪಂಚಾಯತಿಗೆ ಏನು ಕೆಲಸ ಆಗಬೇಕು ಅಂತ ಕೇಳಿದ್ರು ಕೂಡ ಇಮಿಡಿಯೇಟ್ ಆಗಿ ಅವರು ನಮಗೆ ರೆಸ್ಪಾಂಡ್ ಮಾಡಿ ನಮ್ಮ ಕೆಲಸ ಮಾಡಿಕೊಡ್ತಾ ಇದ್ದಾರೆ.
ಟೆಂಡರ್ ಪ್ರೋಸೆಸ್ಗೆ ಹೋಗಿದೆ ಪಾಪನಹಳ್ಳಿದು ಬೇತ್ಮಂಗ್ಲದ್ದು ಎರಡು ಕೂಡ.
ಅದು ಆ ಪಾಪನಹಳ್ಳಿದು ಆಗೋಗ್ಬಿಟ್ಟಿದೆ ಅಂದರೆ ನಮಗೆ ಒಂದು 100 ವರ್ಷದ ಕನಸು ಅದು ನನಸಾದಂಗೆ ನಮಗೆ. ಇಷ್ಟು ಹೇಳಿ ಈ ಒಂದು ಅಭಿವೃದ್ಧಿ ಕೆಲಸಗಳು ಇದೇ ಈ ರೀತಿ ಸಾಗಲಿ, ಅವರು ಭಗವಂತನ ಎಲ್ಲ ಒಂದು ವಿಧವಾದಂಥ ಸೌಕರ್ಯ ನೀಡಲಿ ಅಂತ ಹೇಳ್ಕೊಡ್ತಾ ನಾನು ನಮ್ಮ.
ನಾನು ಇವ್ರ ಜೊತೆ ಓಡಾಡ್ತಾ ಇದ್ದಾಗ ಬೋರ್ವೆಲ್ ಹಾಕಿದ್ರು ಕೂಡ ನಮ್ಗೆ ಒಂದು 1200-300 ಅಡಿಯಲ್ಲಿ ಕೂಡ ನೀರ್ ಸಿಗ್ತಾ ಇರ್ಲಿಲ್ಲ, ಬೋರ್ವೆಲ್ಸ್ ಅಲ್ಲಿ ನೀರ್ ಸಿಗ್ತಿರ್ಲಿಲ್ಲ. ಅವತ್ ನಾವು ನೋವು ತಿನ್ಕೊಂಡ್ ಬರ್ತಾ ಇದ್ವಿ. ಹೆಣ್ಮಕ್ಳು ನೀರ್ಗೋಸ್ಕರ ತುಂಬಾ ಒದ್ದಾಡ್ತಾ ಇದ್ರು. ಕುಡಿಯೋ ನೀರ್ ಬೇರೆ ಕಡೆ ಇರ್ಲಿ, ಈಗ ಪ್ರತಿ ಊರಲ್ಲಿ ಕುಡಿಯೋ ನೀರ್ ಹಾಕಿದೀವ, ಲೈಟ್ ಹಾಕಿದೀವ, ಅದೆಲ್ಲ ಬೇರೆ ಪ್ರಶ್ನೆ. ನಾವು 10, 11, 12 ವರ್ಷಗಳ ಹಿಂದೆ ಇವ್ರ ಜೊತೆ ಎಲ್ಲ ಪ್ರತಿ ಊರು ಹೋದಾಗ ನಮ್ಗೆ ನೀರು, ಕುಡಿಯೋ ನೀರು ಮತ್ತೆ ಹಸುಗಳಿಗೆ ಬೇಸಿಗೆ ಬಂದಾಗ ಯಾವಾಗ ಮಾರ್ಚ್, ಏಪ್ರಿಲ್, ಮೇ 3 ತಿಂಗಳಲ್ಲೂ ನೀರಿಗೆ ಎಷ್ಟು ಅಭಾವ ಇರ್ತಾ ಇತ್ತು ಅಂದ್ರೆ, ಯಾರ ಮನೆಗಳಲ್ಲಿ ಹಸು, ಕರು, ದನ ಎಲ್ಲ ಇರ್ತಾ ಇತ್ತು, ಅವ್ರು ತುಂಬಾ ಒದ್ದಾಡ್ತಾ ಇದ್ರು, ಅಷ್ಟು ಪರಿಸ್ಥಿತಿ ಇರ್ತಾ ಇತ್ತು. ಅದಾದ್ಮೇಲೆ ಹೆಂಗೆ ನೀರ್ನ ನಾವ್ ಇಂಪ್ರೂವ್ ಮಾಡಕ್ಕಾಗತ್ತೆ? ಎಲ್ಲೂ ನಮ್ಮಲ್ಲಿ ಇಡೀ ಜಿಲ್ಲೆಯಲ್ಲಿ ಜೀವ ನದಿ ಇಲ್ಲ, ನದಿ ಇಲ್ಲ. ಹೇಗೆ ಕೆರೆಗಳನ್ನ ನಾವು ಅಭಿವೃದ್ಧಿ ಮಾಡಕ್ಕಾಗತ್ತೆ ಅಂತಂದಾಗ ನೀರ್ ತರ್ಬೇಕಾಗಿತ್ತು, ಎಲ್ಲಿಂದಾನೋ ನೀರು ಹರಿದು ಬರ್ಬೇಕಾಗಿತ್ತು, ಅಥವಾ ಮಳೆಗಾಲದಲ್ಲಿ ಬರೋ ಅಂತ ಮಳೆನ ನಾವು ಕೆರೆಗಳಲ್ಲಿ ಸಂರಕ್ಷಣೆ ಮಾಡ್ಬೇಕಾಯ್ತು. ಅಂತ ಸಂದರ್ಭದಲ್ಲಿ ಇವರು ಚೆಕ್ ಡ್ಯಾಮ್ನ ಎಲ್ಲೆಲ್ಲಿ ಮಾಡ್ಬೇಕು ಅನ್ನೋ ಅಂತ ಇವ್ರ ಮಾರ್ಗದರ್ಶನ ಇತ್ತಲ್ಲ, ಆ ಚೆಕ್ ಡ್ಯಾಮ್ಗಳನ್ನ ನಾವು ಹೇಳೋ ಅಂಥ ಜಾಗದಲ್ಲಿ ಸಕಾಲಕ್ಕೆ ಮಾಡ್ಕೊಂಡು ಬಂದಿರೋದ್ರಿಂದ ಎಷ್ಟೊಂದು ಬೋರ್ವೆಲ್ಸಲ್ಲಿ ಇವತ್ತು ರೀಚಾರ್ಜ್ ಆಗಿದೆ. ಆದರೂ ಕಾಡುಗಳಲ್ಲಿ, ಗುಟ್ಟುಗಳಲ್ಲಿ ಚೆಕ್ ಡ್ಯಾಮ್ ಹಾಕಿ ಅಲ್ಲಿ ಪೂಜೆಗೆ ಕರ್ಕೊಂಡು ಹೋಗ್ತಿದ್ರು. ಒಂದು ಊರು ಪಕ್ಕದಲ್ಲಿ ಇರ್ತಿರ್ಲಿಲ್ಲ, ಒಂದು ಕೆರೆನೂ ಪಕ್ಕದಲ್ಲಿ ಇರ್ತಿರ್ಲಿಲ್ಲ. ಏನು ಇವ್ರ ದೂರದೃಷ್ಟಿನೇ ನಂಗೆ ಅರ್ಥ ಆಗ್ತಾ ಇರ್ಲಿಲ್ಲ. ಎಲ್ಲೆಲ್ಲೋ ಒಂದ್ಸತಿ ನೀವೇ ಬಂದಿದ್ರಿ, ಅದ್ಯಾವುದೋ ಸ್ಮಶಾನ ದಾಟಿ ಇನ್ಯಾವುದೋ ದಾರಿನೇ ಇಲ್ದೇ ಇರೋ ಜಾಗಕ್ಕೆ ಹೋಗಿದ್ವಿ, 2 ಕೋಟಿದೋ 5 ಕೋಟಿದೋ ಎಲ್ಲ ಪೂಜೆ ಮಾಡೋದಕ್ಕೆ. ಹಂಗೆ ನಾವು ಗೊತ್ತಾಗಲ್ಲ, ಯಾವಾಗಲೂ ಒಬ್ಬರು ಹಿರಿಯರು ದೊಡ್ಡವರು ಮಾರ್ಗದರ್ಶನ ಬೇಕು ಅನ್ನೋದು. ಅದಕ್ಕೆ ಅದಾದ್ಮೇಲೆ
ಅವರು ಈ ಭಾಗದ ಅಭಿವೃದ್ಧಿಗೆ ಹಗಲು ರಾತ್ರಿ ಕಷ್ಟಪಡ್ತಾ ಇದ್ದಾರೆ. ಗ್ರಾಮಗಳಲ್ಲಿ ಕುಡಿಯೋ ನೀರಿನ ಸೌಲಭ್ಯ, ಹೈಮಾಸ್ಟ್ ದೀಪಗಳು ಮತ್ತು CC ರಸ್ತೆಗಳು, ಕಾಲೋನಿಗಳಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಅದೇ ರೀತಿ APMC, ನಮ್ಮ ವಿಕೋಟೆ ಬಾರ್ಡ್ರ್ NG Hulkur ಪಂಚಾಯತಿನಲ್ಲಿ APMC 25 ಎಕರೆ ಜಾಗವನ್ನು ಮಂಜೂರು ಮಾಡಿಕೊಟ್ಟು, ಅದು ಬೆಟ್ಟ ಗುಡ್ಡದ ಥರ ಕಾಡು ಥರ ಇತ್ತು ಅಂತ ಜಮೀನನ್ನು ಇವತ್ತು ಲೆವೆಲ್ ಮಾಡಿಸಿದ್ದಾರೆ.
ಆಂಧ್ರ ಅವ್ರ ಪಾಲಾಗೋಗ್ಬಿಡ್ತಾ ಇತ್ತು.
ಹತ್ರದಲ್ಲೇ ಅದು ಕೆಲಸ ಪ್ರಾರಂಭ ಮಾಡ್ತಾರೆ. ಭೂಮಿ ಸಮತಟ್ಟಾಗಿದೆ. ಮೇಡಮ್ ಅವರು ಮತ್ತು ಮಾನ್ಯ ಸಚಿವರು ಅದಕ್ಕೆ ವಿಸಿಟ್ ಮಾಡ್ತಾ ಇದ್ದಾರೆ. ಮಾಡಿಬಿಟ್ಟು ಅದು ಸುಮಾರು 100 ಕೋಟಿ ಅನುದಾನದಲ್ಲಿ ಅದನ್ನು ಅಭಿವೃದ್ಧಿ ಹೈಟೆಕ್ ಮಾರ್ಕೆಟಾಗಿ ಮಾರ್ಪಡಿಸ್ತಾ ಇದ್ದಾರೆ. ಈ ಭಾಗದ KGF taluk ಮತ್ತು ಸುತ್ತಮುತ್ತಲು ಬಂಗಾರಪೇಟೆ ಆಗಲಿ, ಮುಳಬಾಗಿಲಾಗಲಿ, ನಮ್ಮ ಕೋಲಾರದಿಂದ ಆಗಲಿ ಎಲ್ಲ ರೈತರಿಗೂ ತುಂಬ ಅನುಕೂಲ ಆಗಿದೆ. ಅನುಕೂಲ ಮತ್ತು ಹೈವೇ ರಸ್ತೆ ಪಕ್ಕದಲ್ಲಿದೆ. ಅದರಿಂದ ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ. ಮೇಡಮ್ ಅವರಿಗೆ ಈ ಭಾಗದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಸೇರಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.